ಈ ಸಮಾರಂಭದ ಅಧ್ಯಕ್ಷರಾದಂಥ ಶಾಸಕರು ಆದಂಥ ಶ್ರೀ ರಿಜ್ವಾನ್ ಅರ್ಷದ್ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಸಚಿವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ, ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಅವರೇ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಸಚಿವರು ಆದಂಥ ಶ್ರೀ ಎಚ್ ಎಂ ರೇವಣ್ಣ ಅವರೇ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂಥ ಶ್ರೀ ಮಧುಸೂದನ್ ನಾಯ್ಕ್ ಅವರೇ, ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶಪ್ಪನವರೇ, ಇನ್ನೊಬ್ಬರು ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿಯವರೇ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ಶ್ರೀ ಸೂರಜ್ ಹೆಗ್ಡೆಯವರೇ, ಮಾಜಿ ಶಾಸಕರಾದಂಥ ಶ್ರೀ ಕೊಂಡಜ್ಜಿ ಮೋಹನ್ ಅವರೇ, ಡಿ ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರಾದಂಥ ಖ್ಯಾತ ಪತ್ರಕರ್ತರು ಆದಂಥ ಶ್ರೀ ಕಲ್ಲೆ ಶಿವೋತ್ತಮ ರಾವ್ ಅವರೇ, ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ದಿವಂಗತ ದೇವರಾಜ ಅರಸುರವರ ಜನ್ಮದಿನ. ಇದೇ ಸಂದರ್ಭದಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿಯವರ ಜನ್ಮದಿನವೂ ಕೂಡ ಹೌದು. ಇವರು ಈವರೆಗೂ ಕೂಡ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸುರವರಿಗೆ, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರಿಗೆ ರಾಜ್ಯದ ಜನತೆಯ ಪರವಾಗಿ ಸರ್ಕಾರದ ವತಿಯಿಂದ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಲಿ, ಅವರು ಹಾಕಿಕೊಟ್ಟ ಆಡಳಿತದ ಹಾದಿನಲ್ಲಿ ಅವರ ಆಲೋಚನೆಗಳು, ಚಿಂತನೆಗಳು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ದೇವರಾಜ ಅರಸುರವರು ಬಹಳ ದೀರ್ಘಕಾಲ ರಾಜಕೀಯದಲ್ಲಿದ್ದರು.
ಸಾವಿರದ ಒಂಬೈನೂರ ನಲವತ್ತೊಂದನೇ ಇಸ್ವಿನಲ್ಲೇ, ಇನ್ನು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ, ಮೈಸೂರು ರಾಜ್ಯದಲ್ಲಿ ಮಹಾರಾಜರ ಕಾಲ ಪ್ರಜಾಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದರು ಕಾಂಗ್ರೆಸ್ನ. ಸ್ವಾತಂತ್ರ್ಯಕ್ಕಿಂತ ಮುಂಚಿತವಾಗಿ. ಆಮೇಲೆ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ, ಸಂವಿಧಾನ ರಚನೆಯಾದ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಹುಣಸೂರಿನಿಂದ ಶಾಸಕರಾಗಿದ್ದರು. ಅವರು ಸತತವಾಗಿ ಎಪ್ಪತ್ತ ಎಂಟರವರೆಗೂ ಕೂಡ ಶಾಸಕರಾದರು ಹುಣಸೂರು ನಮ್ಮ ಜಿಲ್ಲೆಯವರು. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ದೇವರಾಜ ಅರಸರವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊ ಬರ್ತಾ ಇದ್ದೀವಿ ಸರ್ಕಾರ. ಈ ವರ್ಷ ಕಲ್ಲೆ ಶಿವ ಶಿವೋತ್ತಮ ರಾವ್ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಬಹಳ ಹಿರಿಯರು ಮತ್ತು ಹಿರಿಯ ಪತ್ರಕರ್ತರೂ ಕೂಡ ಅವರು. ಅವರ ಬಹಳ ಹಿಂದೆಯೇ ದೇವರಾಜ ಅರಸರವರ ಪ್ರಶಸ್ತಿ ಸಿಗಬೇಕಾಗಿತ್ತು. ಇಳೀ ವಯಸ್ಸಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಮತ್ತು ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ಸಮಂಜಸವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯೋಗ್ಯ ವ್ಯಕ್ತಿಯನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ ಆಗಿದೆ. ಕಲ್ಲೆ ಶಿವ ಶಿವೋತ್ತಮ ರಾವ್ ಅವರು ಕೂಡ ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವ್ರು. ನಾನು ಎಂಬತ್ಮೂರರಲ್ಲಿ ಶಾಸಕನಾದಾಗ ನಾನು ಸಮಾಜವಾದಿ ಪಕ್ಷದಲ್ಲಿದ್ದೆ ಹಿಂದೆ. ಆ ಪ್ರೀತಿಯ ದ್ಯೋತಕವಾಗಿ ನನ್ನನ್ನು ಮಾತಾಡ್ಸಕ್ಕೆ ಬಂದಿದ್ದರು. ನನಗೆ ಶುಭ ಕೋರಿ ಕೂಡ ಹೋಗಿದ್ದರು. ಅವರು ಅನೇಕ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಸರ್ಕಾರವನ್ನು ಯಾವುದೇ ಮುಲಾಜಿಲ್ಲದೇನೆ ನೇರವಾಗಿ ಟೀಕಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ನನ್ನನ್ನು ಟೀಕಿಸಿದ್ದಾರೆ. ನಾನು ಈ ಸಾರಿ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರು ಮಾತಾಡಬೇಕಾಗಿತ್ತು, ನಾನು ಭಾಳ ವರ್ಷಗಳಿಂದ ನೋಡೋಕ್ಕಾಗಿರಲಿಲ್ಲ ಅವ್ರಿಗೆ. ಅವ್ರ ಮಗ ಅವ್ರ ಪರವಾಗಿ ಅವ್ರ ಭಾಷಣವನ್ನು ಓದಿದ್ರು. ನನಗೆ ಭಾಳ ಅತೀವ ಸಂತೋಷ ಆಗಿದೆ. ಕಲ್ಲೆ ಶಿವೋತ್ತಮ ರಾವ್ ಅವರಿಗೆ ನನ್ನ ವತಿಯಿಂದ, ಸರ್ಕಾರದ ವತಿಯಿಂದ, ಇಡೀ ರಾಜ್ಯದ ಜನತೆಯ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅವರಿಗೆ ಈಗ ತೊಂಬತ್ತು ವರ್ಷ ಅಲ್ಲ, ತೊಂಬತ್ತು ವರ್ಷ, ಆ ತೊಂಬತ್ತೈದು. ಇವನು ಮೋಹನ್ ಕಣ್ ಮೋಹನ್ ಕೊಂಡಜ್ಜಿ ತೊಂಬತ್ತು ಅಂತ ಹೇಳ್ದ. ಎಷ್ಟಮ್ಮ? ತೊಂಬತ್ತ? ತೊಂಬತ್ತೈದಾಗಿದೆ, ತೊಂಬತ್ತಾರು. Okay okay. ಏ ಈಗ ಮುಕ್ ಕೊಂಡಜ್ಜಿ, ನೀ ಸರಿಯಾಗಿ ತಿಳ್ಕೋಬೇಕು.
ತೊಂಬತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ತೊಂಬತ್ತಾರು ವರ್ಷ ನಡೀತಾ ಇದೆ. ಅವರು ನೂರು ವರ್ಷಕ್ಕೂ ಹೆಚ್ಚು ಕಾಲ ಬಾಳಲಿ ಅಂತೇಳಿ ನಾನು ಹಾರೈಸಲಿಕ್ಕೆ ಮತ್ತು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಒಂದು ಸಾರಿ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಯೊಬ್ಬರು ಅವ್ರಿಗೊಂದು ಪತ್ರ ಬರೀತಾರೆ, ನೀವು ನೂರು ವರ್ಷಗಳ ಕಾಲ ಬಾಳಿ ಅಂತೇಳಿ. ಅದಕ್ಕೆ ಉತ್ತರ ಏನು ಕೊಡ್ತಾರೆ ಅಂದರೆ ಮಹಾತ್ಮ ಗಾಂಧೀಜಿಯವರು, ನನಗೆ ಕಡಿಮೆ ಬರೆದು ಬಿಟ್ಟಿದೀಯಾ ನನ್ನ ಆಯುಷನ್ನ, ನಾನು ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದರಿಂದ ನೀನು ನೂರು ವರ್ಷ ಹೇಳಿರೋದು ಕಡಿಮೆ ಆಗೋಯಿತು ಅಂತೇಳಿ ಉತ್ತರ ಬರೀತಾರೆ. ಹಾಗೆ ಅವರು ನಾನು ಇಷ್ಟು ವರ್ಷ ಅಂತ ಹೇಳಲ್ಲ, ನೂರು ವರ್ಷಕ್ಕೂ ಹೆಚ್ಚು ಕಾಲ ಬಾಳಲಿ, ಅವರಿಗೆ ಆಯಸ್ಸು ಆರೋಗ್ಯ ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅವರು ಅನೇಕ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ದೇವರಾಜ ಅರಸರವರು ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಅವರ ವಿಚಾರಗಳಲ್ಲಿ ಏನನ್ನ ದೇವರಾಜ ಅರಸರವರು ಬೆಳೆಸ್ಕೊಂಡಿದ್ರು ಅದನ್ನೆಲ್ಲನೂ ಕೂಡ ಪ್ರಚಾರ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ದೇವರಾಜ ಅರಸರವರು ಕೋರ್ಸ್ ನಾನು ಅವರು ಬದುಕಿದ್ದಾಗ ಅವ್ರ ಪಕ್ಷದಲ್ಲಿ ಇರಲಿಲ್ಲ, ನಾನು ಕಾಂಗ್ರೆಸ್ನಲ್ಲಿ ಇರಲಿಲ್ಲ, ಜನತಾ ಪಾರ್ಟಿನಲ್ಲಿದ್ದೆ, ಸಮಾಜವಾದಿ ಪಾರ್ಟಿನಲ್ಲಿದ್ದೆ. ಆಮೇಲೆ ಜನತಾ ಪಾರ್ಟಿ ಆಯಿತು, ಜನತಾ ದಳ ಆಯಿತು, ಆಮೇಲೆ ಜೆ ಡಿ ಎಸ್ ಪಕ್ಷ ಆಯಿತು, ಆಮೇಲೆ ಕಾಂಗ್ರೆಸ್ ಸೇರ್ಕೊಳ್ಳೋದು. ನಾನು ಎರಡು ಸಾವಿರದ ಆರರಲ್ಲಿ ಕಾಂಗ್ರೆಸ್ ಸೇರಿದ್ದು. ಹಾಂ, ಎರಡು ಸಾವಿರದ ಆರರಲ್ಲಿ ಕಾಂಗ್ರೆಸ್ ಪಕ್ಷ ಸೇರಿದೆ ನಾನು. ಒಂದೇನಪ್ಪ ಅಂತಂದರೆ, ದೇವರಾಜ ಅರಸರವರು ಎಂಟು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು.
ಅವ್ರ ನಂತರ ಹೆಚ್ಚು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದವನು ನಾನೇನೆ. ಆಮೇಲೆ ಐದು ವರ್ಷ ಪೂ ಸಂಪೂರ್ಣ ಪೂರೈಸಿದವರು ಅವರೇನೆ. ನಾನು ಐದು ವರ್ಷ ಸಂಪೂರ್ಣ ಪೂರೈಸಿದ್ದೇನೆ. ಸೊ ಇದರಲ್ಲಿ ಮಾತ್ರ ಸಾಮ್ಯತೆ ಇರೋದು. ದೇವರಾಜ ಅರಸರವರು ಬಹಳ ನಂಬ್ಕೊಂಡಿದ್ದಂಥ ವಿಚಾರ, ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರಬೇಕಾದ್ರೆ ಮೊದಲು ಸಾಮಾಜಿಕ, ಆರ್ಥಿಕ ಸ್ವಾತಂತ್ರ್ಯ ಸಿಗಬೇಕು ಎಲ್ರಿಗೂ. ಅದು ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ. ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯ ಇಲ್ಲದೆ ಹೋದರೆ ರಾಜಕೀಯ ಸ್ವಾತಂತ್ರ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ದೇವರಾಜ ಅರಸರವರು ಕೂಡ ಅದರಲ್ಲಿ ನಂಬಿಕೆಯನ್ನು ಇಟ್ಕೊಂಡಿದ್ದರು. ಸಮಾಜದಲ್ಲಿ ಎಲ್ಲಿವರೆಗೆ ಅಸಮಾನತೆ ಇರ್ತದೆ ಅಲ್ಲಿವರೆಗೆ ಈ ಸ್ವಾತಂತ್ರ್ಯದ ಸೌಧ ಇದೆಯಲ್ಲ, ಅದು ಗಟ್ಟಿಯಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅಸಮಾನತೆಯಿಂದ ನರಳತಕ್ಕಂಥ ಜನ ಇದ್ದಾರಲ್ಲ, ಅವ್ರು ಯಾವತ್ತಾದರೂ ಕೂಡ ಈ ಸ್ವಾತಂತ್ರ್ಯದ ಸೌಧವನ್ನು ಧ್ವಂಸ ಮಾಡಿಬಿಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಹೇಳಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು. ಒಂದು ದಿನ ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಲಿ ಅಂಗೀಕಾರ ಆಯ್ತಲ್ಲ ನಮ್ಮ ಸಂವಿಧಾನ, ಅದು ಒಂದಿನ ಮುಂಚಿತವಾಗಿ ಹೇಳಿದ್ರು. ಮುಂಚಿತವಾಗಿ ಒಂದು ಭಾಷಣ ಮಾಡಿದ್ದಾರೆ ಅಲ್ಲಿ ರಾಜ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿದಲ್ಲಿ. ಅದು ಒಂದು ಹಿಸ್ಟಾರಿಕಲ್ ಸ್ಪೀಚ್. ಆ ಸ್ಪೀಚ್ನಲ್ಲಿ ಹೇಳಿದಂಥ ಮಾತು ಇದು. ಇದರಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದಂಥವರು ದೇವರಾಜ ಅರಸು.
ಅಸಮಾನತೆ ಎಲ್ಲಿವರೆಗಿರ್ತದೆ ಅಲ್ಲಿವರೆಗೆ ಸ್ವಾತಂತ್ರ್ಯಕ್ಕೆ ಅರ್ಥ ಇರಲ್ಲ ಅಂತಕ್ಕಂಥ ಮಾತುಗಳನ್ನು ಭಾಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಇದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಭಾಳ ಪ್ರಯತ್ನವನ್ನು ದೇವರಾಜ ಅರಸರವರು ಮಾಡಿದರು. ಅದಕ್ಕೆ ಅವರಿಗೆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಕರೀತಾರೆ. ಸಾಮಾಜಿಕ ನ್ಯಾಯದ ಹರಿಕಾರ. ಅವರು ಅಸಮಾನತೆ, ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆಯನ್ನು ಅನುಭವಿಸಿರಲಿಲ್ಲ. ಆದರೆ ಈ ವಿಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿದ್ರು, ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಹಾಗಾಗಿನೇ ಅವರು ಅಧಿಕಾರದಲ್ಲಿರುವಾಗ, ಮುಖ್ಯಮಂತ್ರಿ ಆದಾಗ ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಪ್ರತಿಪಾದನೆಯನ್ನು ಮಾಡಿದರು. ನಮ್ಮದು ಹೇಳಿ ಕೇಳಿ ಜಾತಿ ವ್ಯವಸ್ಥೆ, ವರ್ಗ ವ್ಯವಸ್ಥೆ ಇರ್ತಕ್ಕಂಥ ಸಮಾಜ. ಅದಕ್ಕೆ ಎಲ್ಲರಿಗೂ ಕೂಡ ಆರ್ಥಿಕ, ಸಾಮಾಜಿಕ ಶಕ್ತಿ ಬರಬೇಕು, ಸ್ವಾವಲಂಬನೆ ಬರಬೇಕು. ಅದಿಲ್ಲದೆ ಹೋದರೆ ಜಾತಿನೂ ಹೋಗಲ್ಲ, ವರ್ಗನೂ ಹೋಗಲ್ಲ. ಈಗ ಎಷ್ಟು ವರ್ಷಗಳ ಹಿಂದೆ ಬಸವಣ್ಣವರು ಹೇಳಿದ್ರು ಜಾತಿ ಹೋಗಬೇಕು ಅಂತ. ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಷ್ಟು ವರ್ಷ ಆಯ್ತು ಹೇಳಿ ಹೋಗಿದೆ ಜಾತಿ? ಆ ವಿದ್ಯಾವಂತರೇ ಮಾಡಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಜಾತಿನೇ ಈಗ. ಅಷ್ಟು ಮಟ್ಟಿಗೆ ಈ ಬೇರು ಬಿಟ್ಬಿಟ್ಟಿದೆ. ಈ ಜಾತಿ ವ್ಯವಸ್ಥೆಗೆ ಜಡತ್ವ ಇದೆ. ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ನಮ್ಮ ಜಾತಿ ವ್ಯವಸ್ಥೆ, ಅದರಲ್ಲೂ ಭಾರತೀಯ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಇದೆಯಲ್ಲ, ಜಡತ್ವದಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ.
ಈ ವ್ಯವಸ್ಥೆಗೆ ಚಲನೆ ಸಿಕ್ಕಬೇಕಾದ್ರೆ ಆರ್ಥಿಕ ಸಾಮಾಜಿಕ ಬದಲಾವಣೆಗಳು ಸಾಧ್ಯ ಆಗಬೇಕು. ಈ ಬಾಲ್ಯ ಆಗದೆ ಹೋದರೆ ಚಲನರಹಿತವಾಗಿ ಇದ್ಬಿಡ್ತದೆ. ಹಂಗಾಗಿನೇ ಇಷ್ಟು ವರ್ಷ ಬಸವಣ್ಣ ಹೇಳಿದ್ರು, ಬುದ್ಧ ಹೇಳಿದ್ರು, ಏಳುವರೆ ವರ್ಷ ಏಳುವರೆ ಸಾವಿರ ವರ್ಷಗಳ ಹಿಂದೆ ಅಂಬೇಡ್ಕರ್ ಹೇಳಿದ್ರು, ಮಹಾತ್ಮ ಗಾಂಧೀಜಿ ಹೇಳಿದ್ರು, ಯಾರು ಹೇಳಿದ್ರು ಕೂಡ ಜಾತಿ ಸ್ವಲ್ಪ ಬದಲಾವಣೆ ಆಗ್ತದೆ. ಅದಕ್ಕೆ ನಾವೊಂದು ನನ್ನ ಅನುಭವದ ಕತೆ ಹೇಳ್ತಾ ಇರ್ತೀನಿ. ನಾನು ಓದುವಾಗ ನಮ್ಮಪ್ಪ ನನಗೆ ಒಂದು ಕೆಲಸ ನೇಮಿಸ್ಬಿಟ್ಟಿದ್ರು. ಏನಪ್ಪ ಅಂತಂದರೆ, ಮನೇಲಿರ್ತಕ್ಕಂಥ ದನ ಕರುಗಳಿಗೆ ಕುಡಿಯೋ ನೀರು ಹಾಕ್ ಕುಡಿಸೋದು, ಬಾವಿಯಿಂದ ನೀರು ಸೇದ್ಕೊಬಂದು ದನ ದನ ಕರುಗಳಿಗೆ ಎಮ್ಮೆಗಳಿಗೆ ನೀರು ಕುಡಿಸೋದು. ನಾನು ನಮ್ಮ ಮನೆ ಪಕ್ಕದಲ್ಲೇ ಬಾವಿ ಇತ್ತು, ಅಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ನೀರು ಸೇದಕ್ಕೆ ಹೋದಾಗ ಆ ಗುಬ್ಬಚ್ಚಿಗಳೆಲ್ಲ ಗೂಡುಗಳಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡಿರೋವು. ಅವು ಹುಲ್ಲಿನ ಸೆತ್ತೆ ಎಲ್ಲ ಹಾಕ್ಬಿಡವು. ಆ ಹುಲ್ಲಿನ ಸೆತ್ತೆ ಹಾಕಿ, ಯಾಕಂದರೆ ಗೂಡು ಕಟ್ಕೊಳ್ಬೇಕಲ್ಲ, ಆ ಹುಲ್ಲಿನ ಸೆತ್ತೆ ಎಲ್ಲ ಸಿ ನೀರಿಗೆ ಬಿದ್ದು ನೀರೆಲ್ಲ ಮುಚ್ಕೊಬಿಟ್ಟಿರೋದು. ನಾನು ನೀರು ಸೇದಕ್ಕೆ ಹೋಯ್ತಿದ್ನಲ್ಲ, ಆ ನೀರು ಜೊತೆಯಲ್ಲಿ ಅಲ್ಲಿರೋ ಸೆತ್ತೆನೂ ಬಂದ್ಬಿಡ್ತದೆ ಅಂತೇಳಿ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ಪಕ್ಕಕ್ಕೆ ಸರ್ಕೊಂಡ ಮೇಲೆ ಪಕ್ಕಕ್ಕೆ ಸರ್ಕೊಂಡ ಮೇಲೆ ನೀರು ತಗೊಳ್ವೆ. ಮತ್ತೆ ನಮ್ಮ ಮನೆಗೆ ಹೋಗ್ಬಿಟ್ಟು ಬ ಬರೋ ಒಳಗಡೆ ಮತ್ತೆ ಸೇರ್ಕೊಬಿಟ್ಟಿರೋದು. ಹಂಗೆ ಹಂಗೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಸಮಾಜ ಸುಧಾರಕರು ಸಮಾಜ ಸುಧಾರಕರು ಜಾತಿ ವ್ಯವಸ್ಥೆ ಹೋಗಬೇಕು, ವರ್ಗ ವ್ಯವಸ್ಥೆ ಹೋಗಬೇಕು ಅಂತಂದಾಗ ಸ್ವಲ್ಪ ಸರೀತದೆ, ಮತ್ತೆ ಸೇರ್ಕೊಬಿಡ್ತದೆ. ಹಂಗೆ ನಮ್ಮ ಜಾತಿ ವ್ಯವಸ್ಥೆ. ಅದಕ್ಕೆ ಚಲನೆ ಸಿಕ್ಕಬೇಕಾದ್ರೆ ಆರ್ಥಿಕ ಸಾಮಾಜಿಕ ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಆಗಬೇಕು, ಆ ಸ್ವಾತಂತ್ರ್ಯನೂ ಕೂಡ ಸಿಗಬೇಕು. ಆಗ ಮಾತ್ರ ಜಾತಿ ವ್ಯವಸ್ಥೆ ಹೋಗ್ತದೆ. ಇಲ್ಲರ ಜಾತಿ ವ್ಯವಸ್ಥೆ ಸುಲಭವಾಗಿ ಹೋಗಲ್ಲ, ಅಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಬೇರು ಬಿಟ್ಬಿಟ್ಟಿದೆ. ಮತ್ತು ಇದಕ್ಕೆ ನೀರು ಎರೆಯವರು ಕೂಡ ಇದ್ದಾರೆ ನಮ್ಮ ಸಮಾಜದಲ್ಲಿ. ಈ ಜಾತಿ ವ್ಯವಸ್ಥೆ ಗಟ್ಟಿಯಾಗಿದೆಯಲ್ಲ, ಈ ಗಟ್ಟಿ ಬೇರುಗಳಿದಾವಲ್ಲ, ಇದಕ್ಕೆ ಇವ್ರಿಗೆ ನಾವು ಸಾಮಾಜಿಕ ಪಟ್ಟಭದ್ರ ಹಿತಾಸಕ್ತರು ಅಂತ ಕರಿತೀವಿ. ಸಾಮಾಜಿಕ ಗೊತ್ತಾಯ್ತೇನೆ ಕಾಶ್ಯಪ್ಪ?
ಸಾಮಾಜಿಕ ಪಟ್ಟಭದ್ರ ಹಿತಾಸಕ್ತರು ಅಂತ ಕರಿತೀವಿ. ಸೊ ಹಂಗಾಗಿ ಜಾತಿ ವ್ಯವಸ್ಥೆ ಹೋಗಿಲ್ಲ. ಇದನ್ನ ಬದಲಾವಣೆ ಆಗಬೇಕಾದ್ರೆ ಸಾಮಾಜಿಕ ನ್ಯಾಯ ಸಿಕ್ಕಬೇಕು ಎಲ್ರಿಗೂ, ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ರಿಗೂ, ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು. ಈ ಶಕ್ತಿ ಬರದೇ ಹೋದರೆ ವರ್ಗ ವ್ಯವಸ್ಥೆನೂ ಹೋಗಲ್ಲ, ಜಾತಿ ವ್ಯವಸ್ಥೆನೂ ಹೋಗಲ್ಲ. ಅದಕ್ಕೆ ದೇವರಾಜ ಅರಸರವರು ಇಡೀ ಅವರ ರಾಜಕೀಯ ಜೀವನದಲ್ಲಿ ಅವರು ಬದುಕಿರೋವರೆಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ಸಮಾಜದಲ್ಲಿರ್ತಕ್ಕಂಥ ಬಡವರು, ಇವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡೋದು. ಈಗ ನೋಡಿ, ದೇವರಾಜ ಅರಸರವ್ರ ಕಾಲದಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟನ್ನು ತಗೊಬಂದರು, ತಿದ್ದುಪಡಿ ಮಾಡಿದ್ರು. ಅಲ್ಲಿವರೆಗೆ ಉಳುವವನೇ ಭೂಮಿ ಒಡೆಯ ಇರಲಿಲ್ಲ. ಯಾರ್ದೋ ಹತ್ರ ಪಾಪ ಈ ವ್ಯವಸಾಯ ಮಾಡ್ಕೊಂಡಿರ್ಬೇಕು, ಅವ್ರಿಗೆ ಕೊಟ್ಟಷ್ಟು ಈಸ್ಕೋಬೇಕು, ಇರಬೇಕಾಗಿತ್ತು. ಅವರು ಭೂಮಿ ಒಡೆಯರ.